ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಯುದ್ಧಕಾಂಡದಲ್ಲಿ ಶ್ರೀರಾಮನು ರಾವಣನ ಒಂದೊಂದು ತಲೆಯನ್ನು ಕತ್ತರಿಸುತ್ತಾ ಬಂದ ಹಾಗೆಲ್ಲ ತಿರುತಿರುಗಿ ಅದೇ ಸ್ಥಾನದಲ್ಲಿ ಹೊಸ ತಲೆಯು ಮೊಳೆಯುತ್ತಿದ್ದುದು. ಇದೇ ರೀತಿಯಲ್ಲಿ ರಾಮನು ನೂರೊಂದಾವೃತ್ತಿ ರಾವಣನ ತಲೆಗಳನ್ನು ಖಂಡಿಸಿದುದು ಎಂಬ ನೂರ ಹತ್ತನೆಯ ಸರ್ಗಕ್ಕೆ ಸ್ವಾಗತ. ಹೀಗೆ ರಾಮರಾವಣರಿಬ್ಬರು ಘೋರವಾದ ಯುದ್ಧವನ್ನು ನಡೆಸುತ್ತಿದ್ದಾಗ ಸಮಸ್ತ ಭೂತಗಳು ಆಶ್ಚರ್ಯಭರಿತವಾದ ಮನಸ್ಸಿನಿಂದ ಆ ಯುದ್ಧವನ್ನೇ ನೋಡುತ್ತಿದ್ದವು. ಅವರಿಬ್ಬರು ತಮ್ಮ ತಮ್ಮ ಮಹಾರಥವನ್ನೇರಿ ಇದಿರಿದಿರಾಗಿ ನಿಂತು ಒಬ್ಬರನ್ನೊಬ್ಬರು ಕೋಪದಿಂದ ನೋಡುವುದು, ಒಬ್ಬರನ್ನೊಬ್ಬರು ವೇಗದಿಂದ ಎದುರಿಸುವುದು, ಒಬ್ಬರನ್ನೊಬ್ಬರು ಕೊಲ್ಲಬೇಕೆಂದು ಯತ್ನಿಸಿ ವೇಗದಿಂದ ಬಾಣಗಳನ್ನು ಬಿಡುವುದು, ಹೀಗೆ ಪರಸ್ಪರ ಸ್ಪರ್ಧೆಯಿಂದ ಒಬ್ಬರಿಗೊಬ್ಬರು ರಥಾರೂಢರಾಗಿ ಹೋರಾಡಿದರು. ಅವರಿಬ್ಬರ ರಥಗಳು ಆಯಾ ಸಾರಥಿಗಳ ಚಾತುರ್ಯದಿಂದ ಮಂಡಲ ಗತಿಗಳನ್ನು, ವೀಧಿ ಗತಿಗಳನ್ನು, ಗತ ಪ್ರತ್ಯಾಗತಗಳನ್ನು, ಇನ್ನು ಬಗೆ ಬಗೆಯ ಗತಿ ವಿಶೇಷಗಳನ್ನು ತೋರಿಸುತ್ತಾ ಭಯಂಕರ ಆಕಾರದಿಂದ ಕಾಣಿಸಿದವು. ಒಮ್ಮೆ ರಾಮನು ರಾವಣನನ್ನು ಹೊಡೆಯುವನು, ಮತ್ತೊಮ್ಮೆ ರಾವಣನು ರಾಮನನ್ನು ಹೊಡೆಯುವನು. ಹೀಗೆ ಅವರಿಬ್ಬರು ಒಬ್ಬರನ್ನೊಬ್ಬರು ಮೇಲೆ ಬಿದ್ದು ಹೊಡೆಯುವುದರಲ್ಲಿಯೂ ಪ್ರಹಾರವನ್ನು ತಪ್ಪಿಸಿಕೊಳ್ಳುವುದಕ್ಕಾಗಿ ಹಿಂದೆ ಸರಿಯುವುದರಲ್ಲಿಯೂ ಅತಿಶಯವಾದ ತಮ್ಮ ಶೀಘ್ರ ಗತಿಯನ್ನು ಕಾಣಿಸುತ್ತಿದ್ದರು. ಇಬ್ಬರು ಎಡಬಿಡದೆ ಬಾಣಗಳನ್ನು ಸುರಿಸುತ್ತಿದ್ದುದರಿಂದ ಅವರಿಬ್ಬರ ರಥಗಳು ಜಡಿಮಳೆಯನ್ನು ಕರೆಯುವ ಮಹಾಮೇಘಗಳಂತೆ ಕಾಣುತ್ತಿದ್ದವು. ಹೀಗೆ ಅವರಿ ಇವರಿಬ್ಬರು ತಮ್ಮ ತಮ್ಮ ರಥಗಳನ್ನು ವಿಚಿತ್ರ ಗತಿಗಳಿಂದ ನಡೆಸುತ್ತಾ ಬಂದು ತಿರುಗಿ ಅವುಗಳನ್ನು ಒಂದಕ್ಕೊಂದು ಅಭಿಮುಖವಾಗುವಂತೆ ನಿಲ್ಲಿಸಿದರು. ಹೀಗೆ ಇದಿರಿದಿರಾಗಿ ನಿಂತ ರಥಗಳೆರಡು ಒಂದಕ್ಕೊಂದು ನೊಗದಿಂದ ನೊಗಕ್ಕೂ, ಕುದುರೆಗಳು ಮುಖದಿಂದ ಮುಖಕ್ಕೂ, ಪತಾಕೆಗಳಿಂದ ಪತಾಕೆಗಳಿಗೂ ಘರ್ಷಣವಾಗುವಂತೆ ಸಮೀಪಿಸಿದವು. ಆಗ ರಾಮನು ತನ್ನ ಬಿಲ್ಲಿನಿಂದ ನಾಲ್ಕು ತೀಕ್ಷ್ಣ ಬಾಣಗಳನ್ನು ಪ್ರಯೋಗಿಸಿ ರಾವಣನ ನಾಲ್ಕು ರಥಾಶ್ವಗಳನ್ನು ಹೊಡೆದು ಹಿಂದಕ್ಕಟ್ಟಿದನು. ಆಗ ರಾವಣನು ತನ್ನ ಕುದುರೆಗಳು ರಾಮಬಾಣದಿಂದ ನೊಂದು ಹಿಂದಕ್ಕೆ ಸರಿದುದನ್ನು ನೋಡಿ ಬಹಳ ಕುಪಿತನಾಗಿ ರಾಮನ ಮೇಲೆ ತೀಕ್ಷ್ಣ ಬಾಣಗಳನ್ನು ಪ್ರಯೋಗಿಸಿದನು. ರಾವಣ ಬಾಣಗಳು ವೇಗದಿಂದ ಬಂದು ತಾಗಿದರೂ ರಾಮನಿಗೆ ಅದರಿಂದ ಸ್ವಲ್ಪ ಮಾತ್ರವೂ ವ್ಯಥೆಯಾಗಲಿ ವೇದನೆಯನ್ನು ಸೂಚಿಸತಕ್ಕ ಮುಖ ವಿಕಾರವಾಗಲಿ ಉಂಟಾಗಲಿಲ್ಲ. ಇಷ್ಟರಲ್ಲಿ ರಾವಣನು ತಿರುಗಿ ಸಿಡಿಲಿನಂತೆ ಮಹಾಧ್ವನಿಯುಳ್ಳ ಕೆಲವು ಬಾಣಗಳನ್ನು ತೆಗೆದು ಅವುಗಳನ್ನು ಇಂದ್ರಸಾರಥಿಯಾದ ಮಾತಲಿಯ ಮೇಲೆ ಪ್ರಯೋಗಿಸಿದನು. ಈ ಬಾಣಗಳು ಅತಿ ವೇಗದಿಂದ ಬಂದು ಮಾತಲಿಯ ದೇಹದಲ್ಲಿ ನಾಟಿದರೂ ಕೂಡ ಅವನಿಗೂ ಅದರಿಂದ ಸ್ವಲ್ಪ ಮಾತ್ರವೂ ವ್ಯಥೆಯಾಗಲಿ ಮೂರ್ಛೆಯಾಗಲಿ ತೋರಲಿಲ್ಲ.
ಇದಕ್ಕೆ ಮೊದಲು ರಾವಣನು ತನ್ನ ಮೇಲೆ ಬಾಣಗಳನ್ನು ಬಿಟ್ಟಾಗಲೂ ಅಷ್ಟಾಗಿ ಕೋಪ ಹೊಂದದ ರಾಮನಿಗೆ ಈಗ ಮಾತಲಿಯನ್ನು ಹೊಡೆದುದಕ್ಕಾಗಿ ಬಹಳ ಕೋಪ ಉಂಟಾಯಿತು. ಆ ಕ್ಷಣವೇ ರಾಮನು ಅತಿ ತೀಕ್ಷ್ಣಗಳಾದ ಕೆಲವು ಬಾಣಗಳನ್ನು ಪ್ರಯೋಗಿಸಿ ಆ ಬಾಣ ವೇಗದಿಂದ ರಾವಣನ ರಥವು ಎದುರಿಗೆ ನಿಲ್ಲದೆ ಸ್ವಲ್ಪವಾಗಿ ಹಿಂದೆ ಸರಿಯುವ ಹಾಗೆ ಮಾಡಿದನು. ಮತ್ತು ಆಗ ತನ್ನ ಮಿತಿಮೀರಿದ ಹಸ್ತಲಾಘವವನ್ನು ತೋರಿಸುತ್ತಾ ಒಂದೊಂದು ಸಲಕ್ಕೆ ಇಪ್ಪತ್ತು, ಮೂವತ್ತು, ಅರವತ್ತು, ನೂರು ಸಾವಿರಗಳಂತೆ ಅನೇಕಾನೇಕ ಬಾಣಗಳನ್ನು ರಾವಣನ ರಥದ ಮೇಲೆ ಪ್ರಯೋಗಿಸಿದನು. ಇದಕ್ಕೆ ಪ್ರತಿಯಾಗಿ ರಾವಣನು ಕೂಡ ರಥದಲ್ಲಿ ತಾನು ನಿಶ್ಚಲನಾಗಿ ಕುಳಿತಿದ್ದ ಹಾಗೆಯೇ ಕೋಪದಿಂದ ಗದೆಗಳನ್ನು ಮುಸಲಗಳನ್ನು ರಾಮನ ಮೇಲೆ ವರ್ಷಿಸಿದನು. ಆಗಿನ ಯುದ್ಧವು ಮೇಲೆ ಮೇಲೆ ಅತಿ ಪ್ರಬಲವಾಗಿ ನೋಡುವವರಿಗೆ ಮೈಯಲ್ಲಿ ರೋಮಾಂಚನವು ಹುಟ್ಟುವಂತೆ ಭಯಂಕರವಾಯಿತು. ಗದೆಗಳು, ಮುಸಲಗಳು, ಪರಿಘಗಳು ಇವೇ ಮೊದಲಾದ ಆಯುಧ ಧ್ವನಿಗಳಿಂದಲೂ ಬಾಣದ ಹಿಡಿಗಳು ಮುರಿದು ಬೀಳುವುದರಿಂದಲೂ ಸಪ್ತ ಸಮುದ್ರಗಳು ಕ್ಷೋಭೆ ಹೊಂದಿದಂತಾದವು. ಈ ಸಮುದ್ರ ಕ್ಷೋಭವನ್ನು ನೋಡಿ ಪಾತಾಳವಾಸಿಗಳಾದ ಸಮಸ್ತ ಪನ್ನಗರು, ಅನೇಕ ದಾನವರು ಭಯದಿಂದ ವ್ಯಥೆಗೊಂಡರು. ಪರ್ವತಾರಣ್ಯಗಳೊಡನೆಯೂ ಸಮಸ್ತ ಭೂಮಿಯು ಚಲನ ಹೊಂದಿತು. ದೇವ ಗಂಧರ್ವ ಸಿದ್ಧ ಕಿನ್ನರ ಮಹೋದರರು ಮಹರ್ಷಿಗಳು ಚಿಂತೆಗೊಂಡಿದ್ದರು. ದೇವತೆಗಳು, ಋಷಿಗಣಗಳು ಗೋಬ್ರಾಹ್ಮಣರಿಗೆ ಕ್ಷೇಮವಾಗಲಿ, ಸಮಸ್ತ ಲೋಕಗಳು ಶಾಶ್ವತವಾಗಿರಲಿ, ರಾಮನು ಈ ಯುದ್ಧದಲ್ಲಿ ರಾವಣನನ್ನು ನಿಗ್ರಹಿಸಿ ಜಯಶೀಲನಾಗಲಿ ಎಂದು ಸ್ವಸ್ತಿ ವಾಚನಗಳನ್ನು ಜಪಿಸುತ್ತಾ ಭಯಂಕರವಾದ ಆ ರಾಮರಾವಣರ ಯುದ್ಧವನ್ನು ಅತ್ಯಾತುರದಿಂದ ಕಣ್ಣಿಟ್ಟು ನೋಡುತ್ತಿದ್ದರು. ಆಕಾಶದಲ್ಲಿ ಗಂಧರ್ವರು ಅಪ್ಸರಸ್ಸುಗಳು ಅಲ್ಲಲ್ಲಿ ಗುಂಪುಗೂಡಿ ಇದುವರೆಗೆ ಹಿಂದೆ ಯಾವಾಗಲೂ ತಾವು ಕಂಡು ಕೇಳಿಲ್ಲದ ಈ ಮಹಾದ್ಭುತ ಯುದ್ಧವನ್ನು ನೋಡಿ ಆಶ್ಚರ್ಯ ಭರಿತರಾಗಿ ಆಕಾಶಕ್ಕೆ ಆಕಾಶವೇ ಸಾಟಿ, ಸಾಗರಕ್ಕೆ ಸಾಗರವೇ ಸಾಟಿ, ಈ ರಾಮರಾವಣ ಯುದ್ಧಕ್ಕೆ ರಾಮರಾವಣ ಯುದ್ಧವೇ ಸಾಟಿಯಿಲ್ಲದೆ ಬೇರೆಯಲ್ಲ ಎಂದು ಹೇಳುತ್ತಾ ಕುತೂಹಲದಿಂದ ಆ ಯುದ್ಧವನ್ನೇ ನೋಡುತ್ತಿದ್ದರು. ಅದರಲ್ಲಿ ರಘುಕುಲ ಕೀರ್ತಿವರ್ಧನನಾದ ಮಹಾಬಾಹುವಾದ ಶ್ರೀರಾಮನು ರಾವಣನ ಮೇಲೆ ಬಹಳ ಕೋಪಗೊಂಡವನಾಗಿ ಕ್ರೂರ ಸರ್ಪದಂತಿರುವ ಕತ್ತಿ ಎಲಗಿನ ಬಾಣವೊಂದನ್ನು ತೆಗೆದು ಬಿಲ್ಲಿನಲ್ಲಿ ಸಂಧಾನ ಮಾಡಿ ಕಾಂತಿಯುಕ್ತವಾಗಿಯೂ ಜ್ವಲಿಸುವ ಕುಂಡಲಗಳಿಂದ ಶೋಭಿತವಾಗಿಯೂ ಇರುವ ರಾವಣನ ಒಂದು ತಲೆಯನ್ನು ಹಾರಿಸಿಬಿಟ್ಟನು. ಆಗ ರಾವಣನ ಶಿರಸ್ಸು ಕೆಳಗೆ ಬೀಳುವುದನ್ನು ತ್ರೈಲೋಕ್ಯವು ಅತಿ ಕುತೂಹಲದಿಂದ ನೋಡಿದವು. ಆದರೇನು, ಸಮಸ್ತ ಭೂತಗಳು ನೋಡುತ್ತಿರುವ ಹಾಗೆಯೇ ರಾವಣನ ಕಂಠದಲ್ಲಿ ಅದೇ ಸ್ಥಳದಲ್ಲಿ ಮೊದಲಿದ್ದಂತೆಯೇ ಮತ್ತೊಂದು ತಲೆಯು ಮೊಳೆತು ಮೇಲೆ ಕಾಣಿಸಿತು. ಶೀಘ್ರಕಾರಿಯಾದ ರಾಮನು ತನ್ನ ಹಸ್ತಲಾಘವದಿಂದ ಆ ಎರಡನೆಯ ತಲೆಯನ್ನು ಕ್ಷಣ ಮಾತ್ರದಲ್ಲಿ ಕತ್ತರಿಸಿ ಕೆಡಹಿದನು.
ಆ ಶಿರಸ್ಸು ಕೆಳಗೆ ಬಿದ್ದುಡನೆ ಅದೇ ಸ್ಥಳದಲ್ಲಿ ತಿರುಗಿ ಮತ್ತೊಂದು ಶಿರಸ್ಸು ಬೆಳೆಯಿತು. ಆ ಮೂರನೆಯ ಶಿರಸ್ಸನ್ನು ರಾಮನು ವಜ್ರ ಸಮಾನವಾದ ತನ್ನ ಬಾಣದಿಂದ ಆ ಕ್ಷಣವೇ ಕತ್ತರಿಸಿ ಕೆಡಹಿದನು. ಅದೇ ಸ್ಥಳದಲ್ಲಿ ತಿರುಗಿ ಮತ್ತೊಂದು ಹೊಸ ತಲೆಯು ಕಾಣಿಸಿತು. ಹೀಗೆ ಆ ರಾವಣನ ಶಿರಸ್ಸುಗಳಲ್ಲಿ ಒಂದನ್ನು ಕತ್ತರಿಸಿದೊಡನೆ ಅದೇ ಆಕಾರದಿಂದ ಮತ್ತೊಂದು ತಲೆಯು ಅದೇ ಸ್ಥಳದಲ್ಲಿ ಹೊಸದಾಗಿ ಹುಟ್ಟುತ್ತಿತ್ತು. ರಾಮನು ನೂರೊಂದಾವೃತ್ತಿ ಬಾಣಗಳನ್ನು ಬಿಟ್ಟು ನೂರೊಂದು ಶಿರಸ್ಸುಗಳನ್ನು ಕತ್ತರಿಸುತ್ತಾ ಬಂದನು. ಇಷ್ಟಾದರೂ ರಾವಣನ ಪ್ರಾಣಗಳನ್ನು ನೀಗಿಸಿ ಅವನನ್ನು ಕೊನೆ ಮುಟ್ಟಿಸುವುದಕ್ಕೆ ಆಗಲಿಲ್ಲ. ಅವನು ಸಾಯುವನೆಂಬ ನಿಶ್ಚಯವೂ ತೋರಲಿಲ್ಲ. ಆಗ ಸರ್ವಾಸ್ತ್ರ ವಿಶಾರದನಾಗಿಯೂ ವೀರಾಗ್ರಣಿಯಾಗಿಯೂ ಕೌಸಲ್ಯಾನಂದವರ್ಧಕನಾಗಿಯೂ ರಘುಕುಲೋತ್ತಮನಾಗಿಯೂ ಇರುವ ರಾಮನು ತನ್ನಲ್ಲಿ ತಾನು, ಆಹಾ, ಮೊದಲು ನಾನು ಯಾವ ಬಾಣದಿಂದ ಮರೀಚನನ್ನು ಕೊಂದೆನು, ಯಾವ ಬಾಣಗಳಿಂದ ಖರದೂಷಣರನ್ನು ಕೊನೆ ಮುಟ್ಟಿಸಿದನು, ಯಾವ ಬಾಣಗಳಿಂದ ಕ್ರೌಂಚಾರಣ್ಯದಲ್ಲಿ ಕಬಂಧನನ್ನು, ದಂಡಕಾರಣ್ಯದಲ್ಲಿ ವಿರಾಧನನ್ನು ವಧಿಸಿದನು, ಯಾವ ಬಾಣಗಳಿಂದ ಸಪ್ತ ಸಾಲಗಳನ್ನು ಪುಟದಿಂದಾಚೆಗೆದ್ದ ಪರ್ವತಗಳನ್ನು ಖಂಡಿಸಿದನು, ಯಾವ ನನ್ನ ಬಾಣದಿಂದ ವಾಲಿಯು ಹತನಾದನು, ಯಾವ ಬಾಣದಿಂದ ಸಮುದ್ರವನ್ನು ಕುದಿಸಿದನು, ಆ ಬಾಣಗಳೆಲ್ಲವೂ ಇದುವರೆಗೆ ಯಾವ ಯುದ್ಧದಲ್ಲಿಯೂ ವ್ಯರ್ಥವಾಗದೆ ಶತ್ರುಗಳನ್ನು ತಪ್ಪದೆ ವಧಿಸುವವೆಂದು ನನಗೆ ನಂಬಿಕೆಯನ್ನು ಉಂಟು ಮಾಡಿದ್ದವು. ಅಂತಹ ಬಾಣಗಳೆಲ್ಲವೂ ಈಗ ಈ ರಾವಣನ ವಿಷಯದಲ್ಲಿ ಮಾತ್ರ ನಿರ್ವೀರ್ಯಗಳಾಗಿ ವ್ಯರ್ಥವಾಗುವುದಕ್ಕೆ ಕಾರಣವೇನೋ ತಿಳಿಯಲಿಲ್ಲವಲ್ಲ ಎಂದು ಚಿಂತಾಕುಲನಾಗಿದ್ದನು. ಹೀಗೆ ರಾಮನು ತನ್ನಲ್ಲಿ ತಾನು ಚಿಂತಿಸುತ್ತಿದ್ದರು ಯುದ್ಧ ಕಾರ್ಯದಲ್ಲಿ ಮಾತ್ರ ಸ್ವಲ್ಪ ಮಾತ್ರವೂ ಎಚ್ಚರ ತಪ್ಪದೆ ರಾವಣನ ಎದೆಗೆ ಗುರಿಯಿಟ್ಟು ಎಡಬಿಡದೆ ಬಾಣವರ್ಷವನ್ನು ಕರೆಯುತ್ತಲೇ ಇದ್ದನು. ಹಾಗೆಯೇ ರಾವಣನು ರಾಮನ ಮೇಲೆ ಕೋಪಗೊಂಡು ನಿಶ್ಚಲನಾಗಿ ರಥದಲ್ಲಿ ಕುಳಿತು ಆ ರಾಮನ ಮೇಲೆ ಗದೆಗಳನ್ನು ಮುಸಲುಗಳನ್ನು ವರ್ಷಿಸುತ್ತಿದ್ದನು. ನೋಡುವವರಿಗೆ ಮೈಯಲ್ಲಿ ರೋಮಾಂಚವನ್ನು ಹುಟ್ಟಿಸುವಂತೆ ಆಗ ರಾಮ ರಾವಣರಿಬ್ಬರಿಗೂ ದೊಡ್ಡ ತುಮುಲ ಯುದ್ಧವು ಜರುಗಿತು. ಅವರಿಬ್ಬರೂ ಒಮ್ಮೊಮ್ಮೆ ಕೋಪಾವೇಶದಿಂದ ತ್ರಿಕೂಟ ಪರ್ವತಕ್ಕೆ ಹಾರಿ ನಿಂತು ಯುದ್ಧ ಮಾಡುವರು. ಒಮ್ಮೊಮ್ಮೆ ತಮ್ಮ ತಮ್ಮ ರಥದೊಡನೆ ಮೇಲೆ ಹಾರಿ ಅಂತರಿಕ್ಷದಲ್ಲಿಯೇ ಹೋರಾಡುವರು. ತಿರುಗಿ ಮೊದಲಿನಂತೆ ಭೂಮಿಗಿಳಿದು ಯುದ್ಧ ಮಾಡುವರು. ತಿರುಗಿ ಪರ್ವತ ಶಿಖರಕ್ಕೆ ಹಾರಿ ಅಲ್ಲಿ ಯುದ್ಧವನ್ನು ಆರಂಭಿಸುವರು. ಹೀಗೆ ಅವರಿಬ್ಬರಿಗೂ ಬಹಳ ದೊಡ್ಡ ಯುದ್ಧವು ನಡೆಯಿತು. ದೇವತೆಗಳು, ದಾನವರು, ಪಿಶಾಚರು, ಉರಗರು, ರಾಕ್ಷಸರು ನಟ್ಟ ಕಣ್ಣಿನಿಂದ ಆ ಯುದ್ಧವನ್ನೇ ನೋಡುತ್ತಿದ್ದರು. ಈ ಮಹಾಯುದ್ಧವು ಹಗಲು ರಾತ್ರಿಯು ವಿಚ್ಛಿತಿಯಿಲ್ಲದೆ ನಡೆಯಿತು. ರಾತ್ರಿಯಲ್ಲಿಯಾಗಲಿ ಹಗಲಲ್ಲಿಯಾಗಲಿ ಮುಹೂರ್ತವಾಗಲಿ ಕ್ಷಣ ಮಾತ್ರವಾಗಲಿ ಅವರ ಯುದ್ಧಕ್ಕೆ ವಿರಾಮವೆಂಬುದೇ ಇರಲಿಲ್ಲ. ಇತ್ತಲಾಗಿ ದಶರಥ ಪುತ್ರನಾದ ರಾಮನು, ಇತ್ತಲಾಗಿ ರಾಕ್ಷಸ ಚಕ್ರವರ್ತಿಯಾದ ರಾವಣನು ವಿರಾಮವಿಲ್ಲದೆ ಬಹಳ ಹೊತ್ತಿನಿಂದ ಯುದ್ಧ ಮಾಡಿದಾಗಲೂ ರಾಮನಿಗೆ ಇನ್ನೂ ಜಯವು ಕೈಗೂಡಿ ಬಾರದಿರುವುದನ್ನು ನೋಡಿ ಕಾಲೋಚಿತ ಬುದ್ಧಿಯುಳ್ಳವನಾಗಿಯೂ ಇಂದ್ರ ಸಾರಥಿಯಾಗಿಯೂ ಇರುವ ಮಾತಲಿಯು ಯುದ್ಧ ಮಾಡುತ್ತಿದ್ದ ರಾಮನನ್ನು ಕುರಿತು ಆತುರದಿಂದ ಹೀಗೆಂದು ಹೇಳಿದನು. ಇಲ್ಲಿಗೆ ನೂರ ಹತ್ತನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.